BBMP ಸ್ವಾಗತ.
News 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
100% ನಾಳೆ ಬೆಳಗ್ಗೆನೆ ಅವ್ರ ಮೇಲೆ ಈಗ ಇನ್ನು 10 ನಿಮಿಷಕ್ಕೆ ಏನೇನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ನೋಡ್ತಾ ಇರಿ. ನರೇಂದ್ರ ಮೋದಿ ಅವರು ಫೋನ್ ಮಾಡಿ ದೂರವಾಣಿ ಕರೆ ಮಾಡಿ ಅವ್ರನ್ನ ಡಿಸ್ಮಿಸ್ ಮಾಡಿಸ್ತಾರೆ.
ಯಾರು ಕುಮಾರಸ್ವಾಮಿ ಮಾಡಿಸ್ತಾರೆ ಅಂತ
ಮಾಡ್ತಾರೆ. ಮತ್ತೆ ಅವ್ರಿಗಿರೋ ಕೆಪಾಸಿಟಿ ಇನ್ನೇನು ಅನ್ಕೊಳ್ಳಿ.
ಸರ್? ಈಗ ಆ ಗುತ್ತಿಗೆದಾರರೇ ನಿನ್ನೆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ, ರೇಣುಕಾ ಸ್ವಾಮಿಯವ್ರನ್ನ ಕೊಲೆ ಮಾಡಿರೋದು ನಮ್ಮ ಟೀಮೇನೆ, ನಮ್ಮ ಹುಡುಗರೇನೆ, ನಿಮ್ಗೂ ಅದೇ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ಸರ್.
ಅದೇ ಅವರ ಇದನ್ನ ಆಡಿಯೋ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿರೋಂಥ ಹೇಳಿದೆ.
ಇಲ್ಲ, ದರ್ಶನ್
ಅದರಲ್ಲಿ ಮುನಿರತ್ನ ಅವರ
ಆಪ್ತ ವಸಂತ್
ಆಪ್ತ ವಸಂತ ಅಲ್ಲ, ಅವ್ರು ಯಾರ ಸಂಬಂಧಿಕರು.
ಸಂಬಂಧಿ ದೀಪಕ್ ಅಂತ
ಅಲ್ಲ, ಬೆದರಿಕೆ ಹಾಕಿರೋದು ವಸಂತ್ ಅಂತೇಳಿ.
ತಂಗಿ ಮಗ
ವಸಂತ ಅನ್ನೋನು,
ವಸಂತ್ ಅನ್ನೋರು ಬೆದರಿಕೆ ಹಾಕಿರೋದು
ವಸಂತ ಅನ್ನೋರು ಬೆದರಿಕೆ ಹಾಕಿದ್ರು.
ದೀಪಕ್
Deepak accused number
Deepak ಅನ್ನೋನು
A17
A17 sir, accused number ಈ ಕೇಸಲ್ಲಿ.
A17
12 ಇರಬೇಕು, 12 15 ಎಷ್ಟೋ ಇರಬೇಕು Renuka ಸ್ವಾಮಿ ಪ್ರಕರಣದಲ್ಲಿ.
Renukaswamy ಕೊಲೆ ಪ್ರಕರಣ.
ಅವನೇ ಎಲ್ಲನೂ ಕೂಡ ಮುನಿರತ್ನ ಅವ್ರಿಗೆ ಮೆಸೇಜ್ ಕೊಟ್ಟಿರೋದು ಅಂತ ಹೇಳಿ ಆರೋಪ ಇದೆ.
ಅವ್ರಿಗವ್ರಿಗೆ ಏನಾದ್ರು ಲಿಂಕ್ ಇದೆಯಾ ಸರ್ ಈ ಪ್ರಕರಣದಲ್ಲಿ ಅಂತ?
100% ಲಿಂಕ್ ಇದ್ದೇ ಇರ್ತದೆ. ಅದರಲ್ಲಿ ಸೈಲೆಂಟ್ ಸುನೀಲ್ ಹೆಸರು ಹೇಳಿದ್ದಾರೆ. ಯಾವ್ದೋ ಒಂದು ಆಡಿಯೋ ನೆನಪಿದ್ಯಾ?
ಹೌದೌದು ಸರ್,
ಹೌದು ಸರ್,
ಕೇಳಿಸ್ಕೊಂಡಿದ್ದೀರಾ? ಅದ್ಯಾರ ರೌಡಿ ಸುನೀಲ ಅಂತ ಅವರೇ ತಾನೆ ಸೈಲೆಂಟ್ ಸುನೀಲ
ಹೌದು
ಅವನೇ ಅವನೇ ಸರ್,
ನೀವು ತೋರಿಸ್ತಾ ಇದ್ರಲ್ಲ.
ಅವನೇ ಅವನೇ ನಿಮ್ಗೆ ಗೊತ್ತಿರುತ್ತೆ ಸರ್.
ಗುತ್ತಿಗೆ ಕೊಡ್ತೀವಿ ಅಂತ, ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅವ್ರು ಕೊಡ್ತೀವಿ.
ನೀವು ದುಡ್ಡು ಕೊಡ್ಲಿಲ್ಲ ಅಂತ ಅಂದ್ರೆ ಅವ್ರು ಕೊಡ್ತೀವಿ ಅಂತ. ಸೊ ಯಾವ ರೀತಿಯಾಗಿ ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ.